Super foods ಬಗ್ಗೆ ಮಾತಾಡೋಣ. ಈ ಆಂಟಿ ಇನ್ಫ್ಲಮೇಟರಿ ಅಂದರೆ ಏನು ಫಸ್ಟ್ ತಿಳ್ಕೊಳ್ಳೋಣ. ಈ ಆಂಟಿ ಇನ್ಫ್ಲಮೇಟರಿ ಅಂದರೆ ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ನ ವಿರುದ್ಧ ಹೋರಾಡಲು ಈ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ವರ್ಕ್ ಆಗುತ್ತೆ. ಸೊ ಇನ್ಫ್ಲಮೇಷನ್ ಉರಿಯೂತ, ಈ ಉರಿಯೂತ ವಿರುದ್ಧವಾಗಿ ಹೋರಾಡುವುದೇ ಆಂಟಿ ಇನ್ಫ್ಲಮೇಷನ್ ಅಂತ ನಾವು ಹೇಳ್ತೀವಿ. ಈ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ನಮ್ಮ ದೇಹದ ಸೋಂಕು ಹಾಗೆ ಗಾಯಗಳನ್ನ ನಿವಾರಿಸಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಉದಾಹರಣೆಗೆ ನಮ್ಗೆ ಯಾವ್ದಾದ್ರು ಜ್ವರ ಬಂದಾಗ, ಈ ಬೇರೆ ಒಂದು ಸೋಂಕು ನಮ್ಮ ದೇಹಕ್ಕೆ ಆದಾಗ ನಮಗೆ ಬಾಡಿ ಹೀಟ್ ಆಗುತ್ತೆ. ಅಂದ್ರೆ ಅದು ಇಮ್ಯುನಿಟಿ ಪವರ್ಸ್ನ ಆಂಟಿ ಇನ್ಫ್ಲಮೇಟರಿ, ಆಂಟಿ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡೋದಕ್ಕೂ ಕೂಡ ಇದು ಸಹಾಯಕಾರಿ ಆಗಿರುತ್ತೆ. ಈ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಹೊಂದಿರುವ Super foods ಯಾವುವು ಅಂತ ನಾವು ನೋಡಿದಾಗ ಮೊದಲನೇದಾಗಿ ಬೆಣ್ಣೆಹಣ್ಣು, ಅವಕ್ಯಾಡೋ ಅಂತ ನಾವು ಕರಿತೀವಿ. ಅವಕ್ಯಾಡೋ ಅಂತಲೂ ಕರಿತೀವಿ, ಬೆಣ್ಣೆಹಣ್ಣು, ಬಟರ್ ಫ್ರೂಟ್ ಅಂತಲೂ ನಾವು ಕರೆಯಲ್ಪಡುತ್ತೆ. ಈ ಬೆಣ್ಣೆಹಣ್ಣು ಹೇಗೆ ನಮಗೆ ಆಂಟಿ ಇನ್ಫ್ಲಮೇಟರಿ ಆಗಿ ಸಹಾಯಕಾರಿಯಾಗಿರುತ್ತೆ ಅಂದ್ರೆ, ಇದು ಹೇರಳವಾದ ಪೋಷಕಾಂಶ ಭರಿತ ಆಹಾರವಾಗಿರುತ್ತೆ. ಈ ಅವಕ್ಯಾಡೋದಲ್ಲಿ ವೈಟಮಿನ್ ಇ, ಒಮೆಗಾ 3, ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಗೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಇದು ಹೊಂದಿದೆ. ಈ ಒಮೆಗಾ 3 ಅಂತ ನಾವೇನು ಹೇಳ್ತೀವಿ, ಗುಡ್ ಫ್ಯಾಟ್. ಈ ಗುಡ್ ಫ್ಯಾಟ್ ನಮ್ಮ ಬ್ಯಾಡ್ ಫ್ಯಾಟ್ನ ವಿರುದ್ಧವಾಗಿ ಹೋರಾಡೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ಅವಕ್ಯಾಡೋ ನಮಗೆ ಆರ್ಥ್ರೈಟಿಸ್ ಅಂತ ನಾವು ಹೇಳ್ತೀವಿ, ಮೂಳೆ ಸಂಬಂಧಿತ ಕಾಯಿಲೆ ಅಥವಾ ಆರ್ಥ್ರೈಟಿಸ್, ರುಮೈಟೆಡ್ ಆರ್ಥ್ರೈಟಿಸ್ ಅಥವಾ ಆಸ್ಟಿಯೋ ಆರ್ಥ್ರೈಟಿಸ್, ಆರ್ಥ್ರೈಟಿಸ್ ಸಂಬಂಧಿತ ಸಂಧಿವಾತ ಅಂತ ಏನು ನಾವು ಹೇಳ್ತೀವಿ ಅದನ್ನ ಕಮ್ಮಿ ಮಾಡೋದಕ್ಕೂ ಕೂಡ ಇದು ಸಹಾಯಕಾರಿಯಾಗಿರುತ್ತೆ. ಅವಕ್ಯಾಡೋದಲ್ಲಿ ವಿಟಮಿನ್ ಇ ಇರುತ್ತೆ. ಈ ವಿಟಮಿನ್ ಗುಡ್ ಫ್ಯಾಟ್ ಅಂತಲೂ ನಾವು ಕರಿತೀವಿ. ಒಮೆಗಾ 3 ವಿಟಮಿನ್ ಇ ಹೇರಳವಾಗಿರೋದ್ರಿಂದ ನಮ್ಮ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಏನ್ ಹೇಳ್ತೀವಿ ಅದನ್ನ ಕಮ್ಮಿ ಮಾಡಲು ಇದು ಸಹಕಾರಿಯಾಗಿರುತ್ತೆ. ಈ ಅವಕಾಡೋದಲ್ಲಿ ಆಂಟಿ ಆಕ್ಸಿಡೆಂಟ್ ರಿಚ್ ಅಂತಾನೂ ನಾವು ಹೇಳ್ತೀವಿ. ಈ ಆಂಟಿ ಆಕ್ಸಿಡೆಂಟ್ ರಿಚ್ ಫುಡ್ ಯಾವುದು ಅಂದ್ರೆ ಮೊದಲನೇದಾಗಿ ಕೆರಟನಾಯ್ಡ್ಸ್ ಅಂತ ನಾವೇನ್ ಹೇಳ್ತೀವಿ, ಅದ್ರ ಜೊತೆಗೆ ಟೋಕೋಫಿರಾಲ್ ಅಂತ ಏನು ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಇದು ನಮ್ಮ ದೇಹದ ಕ್ಯಾನ್ಸರ್ನ ವಿರುದ್ಧ ಹೋರಾಡಲು ಇದು ಸಹಕಾರಿಯಾಗಿರುತ್ತೆ. ಅದರ ಜೊತೆಗೆ ಹಾರ್ಟ್ನ ಪ್ರಾಬ್ಲಮ್ ಏನಾದರೂ ಇನ್ಫ್ಲಮೇಷನ್ ಇದ್ರೂ ಅದರ ವಿರುದ್ಧವಾಗಿ ಹೋರಾಡಲು ಇದು ಸಹಕಾರಿಯಾಗಿರುತ್ತೆ. ಇದರ ಜೊತೆಗೆ ನಮ್ಮ ದೇಹದಲ್ಲಿ ಹೊಸ ಜೀವಕೋಶಗಳ ಬೆಳವಣಿಗೆ ಆಗ್ತಾ ಇರುತ್ತೆ. ಈಗ ಹೊಸ ಸೆಲ್ ಫಾರ್ಮೇಷನ್ ಆಗ್ತಾ ಇರುತ್ತೆ. ಆ ಹೊಸ ಸೆಲ್ ಫಾರ್ಮೇಷನ್ ಅಲ್ಲಿ ಏನಾದ್ರೂ ಉರಿಯೂತ ಅಂತ ಸಮಸ್ಯೆ ಏನಾದ್ರೂ ಇನ್ಫ್ಲಮೇಷನ್ ಏನಾದ್ರೂ ಕಂಡು ಬಂದಲ್ಲಿ ಈ ಅವಕ್ಯಾಡೋನ ಸೇವನೆಯಿಂದ ಅದನ್ನ ಅಂದ್ರೆ ಕಮ್ಮಿ ಮಾಡಲು ಇದು ಪ್ರಯೋಜಕರವಾಗಿರುತ್ತೆ. ಹಾಗಾಗಿ ಈ ಅವಕ್ಯಾಡೋವನ್ನು ನಾವು ದಿನನಿತ್ಯ ಸೇವನೆ ಮಾಡೋದ್ರಿಂದ ನಮ್ಮ health ಗೆ ಬೆನಿಫಿಟ್ ಆಗು ಇರುತ್ತೆ. ಹಾಗೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ನಮ್ಮ ರೋಗ ನಿರೋಧಕ ಶಕ್ತಿನೂ ಕೂಡ ಜಾಸ್ತಿ ಮಾಡೋದ್ರಿಂದ ಇದು ಸಹಕಾರಿಯಾಗಿರುತ್ತೆ. ಈ ಅವಕ್ಯಾಡೋವನ್ನ ನಾವು ಯಾವ ತರ ಬಳಸಬಹುದು ಅಂತ ನೋಡಿದಾಗ ಮೊದಲನೇದಾಗಿ ನೀವು ಕಟ್ ಮಾಡಿ ಸ್ವಲ್ಪ ಪೆಪ್ಪರ್ ಸಾಲ್ಟ್ ಹಾಕಿ ಸೇವನೆ ಮಾಡಬಹುದು. ಅವಕ್ಯಾಡೋ ಡಿಪ್ ಅಂತಲೂ ನೀವು ಮಾಡ್ಕೊಂಡು ಸೇವನೆ ಮಾಡಬಹುದು, ಇಲ್ಲ ಸ್ಮೂದಿ ಒಳಗೆ ಹಾಕಿ ಸೇವನೆ ಮಾಡ್ಬೋದು. ಈಗ ಅವಕ್ಯಾಡೋ ಜ್ಯೂಸ್ ಕೂಡ ಸೇವನೆ ಮಾಡ್ಬೋದು, ಅಥವಾ ಹಾಲಲ್ಲಿ ಹಾಕಿ ಬ್ಲೆಂಡ್ ಮಾಡಿ ಕೂಡ ನೀವು ಸೇವನೆ ಮಾಡಬಹುದು. ಕೆಲವು ಟೈಮ್ ಇದನ್ನ ಚಿಪ್ಸ್ ಕೂಡ ಮಾಡ್ತಾರೆ, ಕೆಲವು ಟೈಮ್ ಏರ್ ಫ್ರೈಯರಲ್ಲಿ ಆ ಥರನೂ ನೀವು ಮಾಡಿ ಸೇವನೆ ಮಾಡೋದು ಉತ್ತಮವಾಗಿರುತ್ತೆ. ಆದಷ್ಟು ನೀವು ಹಾಗೆ ಸೇವನೆ ಮಾಡೋದು, ದಿನನಿತ್ಯ ಅರ್ಧ ಅಥವಾ ಒಂದು ಅವಕ್ಯಾಡೋ ಸೇವನೆ ಮಾಡೋದು ಕೂಡ ಉತ್ತಮವಾಗಿರುತ್ತೆ. ಒಂದು ಪೌಷ್ಟಿಕ ಭರಿತ ಪೋಷಕಾಂಶ ಭರಿತ ಆಹಾರನೂ ಕೂಡ ಆಗಿದೆ, ಅದ್ರ ಜೊತೆಗೆ ನಮ್ಮ ರೋಗ ನಿರೋಧಕ ಶಕ್ತಿನೂ ಕೂಡ ಜಾಸ್ತಿ ಮಾಡಲು ಸಹಕಾರಿಯಾಗಿರುತ್ತೆ. ಎರಡನೇದು ಯಾವುದು ಅಂತಂದ್ರೆ ಮೀನು. ಇದನ್ನ ಫ್ಯಾಟಿ ಫಿಶ್ ಅಂತಲೂ ನಾವು ಕರಿತೀವಿ. ಫ್ಯಾಟಿ ಫಿಶ್ ಅಂದ್ರೆ ಇದರಲ್ಲಿ ಗುಡ್ ಅಮೌಂಟ್ ಆಫ್ ಫ್ಯಾಟ್ ಜಾಸ್ತಿ ಇರುತ್ತೆ. ಈ ಮೀನುಗಳಲ್ಲಿ ಯಥೇಚ್ಛವಾದ ಒಮೆಗಾ 3, ಪ್ರೋಟೀನ್ ಹಾಗೆ ವೈಟಮಿನ್ ಇ ಹೇರಳವಾಗಿರುತ್ತೆ. ಅದರ ಜೊತೆಗೆ EPA ಮತ್ತೆ DHA ಅಂತ ಆಂಟಿ ಆಕ್ಸಿಡೆಂಟ್ಸ್ ಕೂಡ ಹೊಂದಿರುತ್ತೆ. ಈ EPA ಮತ್ತೆ DHA anti oxidants ಏನಿರುತ್ತೆ, ಇದು ಒಮೆಗಾ 3 ನಮ್ಮ ದೇಹಕ್ಕೆ ಒಂದು ಇನ್ಫ್ಲಮೇಷನ್ನ ಕಮ್ಮಿ ಮಾಡೋದಕ್ಕೆ ಇದು ಸಹಕಾರಿಯಾಗಿರುತ್ತೆ. ಇನ್ಫ್ಲಮೇಷನ್ ಅಂದ್ರೆ ಹೊಟ್ಟೆ ಸಂಬಂಧಿತ ಅಥವಾ ದೇಹದಲ್ಲಿ ಯಾವುದೇ ತರ ಇನ್ಫ್ಲಮೇಷನ್ ಇದ್ರೂ ಕೂಡ ಇದನ್ನ ಕಮ್ಮಿ ಮಾಡೋಕ್ಕೆ ಇದು ಸಹಕಾರಿಯಾಗಿರುತ್ತೆ. ಈ DHA ಮತ್ತೆ EPA ಇದನ್ನ ನಾವು ಮೀನಿನ ಸೇವನೆ ಮಾಡಿದಾಗ ಇದೆಲ್ಲ ಪೋಷಕಾಂಶ ನಮ್ಮ ದೇಹದ ಒಳಗೆ ಹೋಗೋದ್ರಿಂದ ಇದು ಒಂದು ನಮ್ಮ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ನ ಕಮ್ಮಿ ಮಾಡ್ತಾ ಇರುತ್ತೆ. ಹಾರ್ಟಿಗೆ ಸಂಬಂಧಪಟ್ಟ ಏನೇ ಒಂದು ಇನ್ಫ್ಲಮೇಷನ್ ಇದನ್ನು ಕಮ್ಮಿ ಮಾಡೋಕ್ಕೆ ಸಹಕಾರಿಯಾಗಿರುತ್ತೆ. ಅದ್ರ ಜೊತೆಗೆ ಮಧುಮೇಹ, ಡಯಾಬಿಟಿಸ್ನ ಕಂಟ್ರೋಲ್ ಮಾಡೋದಕ್ಕೂ ಕೂಡ ಇದು ಸಹಕಾರಿಯಾಗಿರುತ್ತೆ. ಹಾಗೆ ನಮ್ಮ ದೇಹದ ಇನ್ಫ್ಲಮೇಷನ್ ಕೂಡ ಕಮ್ಮಿ ಮಾಡುತ್ತೆ. ಸೊ ಇವಿಷ್ಟು ಬೆನಿಫಿಟ್ ಇರೋದ್ರಿಂದ ನಾವು ಮೀನನ್ನ ದಿನ ದಿನ ಸೇವನೆ ಮಾಡಬಹುದು. ಈ ಮೀನನ್ನ ಯಾವ ತರ ಸೇವನೆ ಮಾಡ್ಬೇಕಪ್ಪ ಅಂತ ನಾವು ಬಂದಾಗ ಇದರಲ್ಲಿ ಡಿಫ್ರೆಂಟ್ ಮೀನ್ಸ್ ಬರುತ್ತೆ. ಅಂದ್ರೆ ನಿಮ್ಗೆ ಎಲ್ಲಾ ತರ ನೀವು ಮಾರುಕಟ್ಟೆಗೆ ಹೋದಾಗ ತುಂಬಾ ವೆರೈಟೀಸ್ ಆಫ್ ಮೀನ್ ಸಿಗ್ತಾ ಇರುತ್ತೆ. ಅದರಲ್ಲಿ ಸಾಲ್ಮೊನಿಲ್ಲಾ ಅಂತ ಏನ್ ಬರುತ್ತೆ ಅದನ್ನ ನೀವು ತಗೋಬಹುದು. ಹಾಗೆ ನಾವು ಬೂತಾಯಿ, ಬಾಂಗ್ಡೆ ಅಂತ ಹೇಳ್ತೀವಿ. ಈ ತರದ ಸಮುದ್ರದ ಮೀನ್ನ ಸೆಲೆಕ್ಷನ್ ಮಾಡೋದು ಉತ್ತಮವಾಗಿರುತ್ತೆ. ಅದಕ್ಕೆ ಅದರಲ್ಲಿ ಹೇರಳವಾದ ಪೋಷಕಾಂಶ ಭರಿತ ಆಹಾರ ಆಗಿರುತ್ತೆ. ಹಾಗಾಗಿ ಇದನ್ನ ನೀವು ಸಾಂಬಾರ್ ಮಾಡಿ ಸೇವನೆ ಮಾಡಬಹುದು, ಫ್ರೈ ಮಾಡಿ ಸೇವನೆ ಮಾಡಬಹುದು, ಹಾಗೆ ಬೇಕ್ಡ್ ಮಾಡಿ ಸೇವನೆ ಮಾಡ್ತಾರೆ. ಆದಷ್ಟು ಇದನ್ನ ಡೀಪ್ ಫ್ರೈ ಮಾಡಿ ಸೇವನೆ ಮಾಡೋದು ಬೇಡ. ಯಾಕಂದ್ರೆ ಇದರಲ್ಲಿ ಗುಡ್ ಫ್ಯಾಟ್ ಏನಿದೆ, ನೀವು ಡೀಪ್ ಫ್ರೈ ಮಾಡಿದಾಗ ಈ ಒಳ್ಳೆ ಗುಣ ಸತ್ವ ಇರೋದು ನಾಶಪಡಿಸುತ್ತೆ. ಹಾಗಾಗಿ ನೀವು ಡೀಪ್ ಫ್ರೈ ಮಾಡಿ ಸೇವನೆ ಮಾಡೋದು ಬೇಡ. ನೀವು ವಾರಕ್ಕೆ 2 ಬಾರಿ ಅಥವಾ 3 ಬಾರಿ ಇದನ್ನ ಸೇವನೆ ಮಾಡೋದು ಕೂಡ ಉತ್ತಮವಾಗಿರುತ್ತೆ. ಡಯಾಬಿಟಿಸ್ ಇದ್ದವರು, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದವರು, ಹಾಗೆ ಯಾವುದೇ ಥರ ಕೊಲೆಸ್ಟ್ರಾಲ್ ಅಥವಾ BP ಸಮಸ್ಯೆ ಇದ್ದವರು ನೀವು ಸೇವನೆ ಇದನ್ನ ಮಾಡಬಹುದು. ಮೂರನೇದಾಗಿ ಬೆಲ್ ಪೆಪ್ಪರ್ಸ್, ಮೆಣಸಿನಕಾಯಿ ಅಂತಲೂ ನಾವು ಕರಿತೀವಿ. ಈ ಮೆಣಸಿನಕಾಯಿ ಅಂತಂದ್ರೆ ನಾವು ದಪ್ಪ ಮೆಣಸಿನಕಾಯಿ ಅಂತಲೂ ಕರಿತೀವಿ. ಇದು ಕಲರ್ಫುಲ್ ಆಗಿರುತ್ತೆ, ಒಂದು ಗ್ರೀನ್ ಕಲರು, ಯೆಲ್ಲೋ ಕಲರು, ಹಾಗೆ ರೆಡ್ ಕಲರ್ ಕ್ಯಾಪ್ಸಿಕಮ್ಸ್ ಅಂತಲೂ ನಾವು ಕರಿತೀವಿ. ಈ ಕಲರ್ಫುಲ್ ವರ್ಣರಂಜಿತ ತರಕಾರಿ ಒಳಗೆ ಮೆಣಸಿನಕಾಯಿ, ದಪ್ಪ ಮೆಣಸಿನಕಾಯಿ ಕೂಡ ಒಂದು. ಇದು ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಹೊಂದಿದೆ. ಯಾಕೆ ಅಂತಂದ್ರೆ ಈ ಮೆಣಸಿನಕಾಯಿ ಯಥೇಚ್ಛವಾದ ಆಂಟಿ ಆಕ್ಸಿಡೆಂಟ್ಸ್ ಹಾಗೆ 3 ಪಟ್ಟಿ ಜಾಸ್ತಿಯಷ್ಟು ವಿಟಮಿನ್ ಸಿ ಪ್ರಮಾಣ ಹೊಂದಿದೆ. ವಿಟಮಿನ್ ಸಿ ಪ್ರಮಾಣ ಇರೋದ್ರಿಂದ ನಮ್ಮ ದೇಹದಲ್ಲಿ ಉರಿಯೂತವನ್ನು ಕಮ್ಮಿ ಮಾಡುತ್ತೆ, ಅಂದ್ರೆ ಇನ್ಫ್ಲಮೇಷನ್ ಕೂಡ ಕಮ್ಮಿ ಮಾಡುತ್ತೆ. ಹಾಗೆಯೇ ಬೆಲ್ ಪೆಪ್ಪರ್ಸ್ ಅಲ್ಲಿ ದೊಡ್ಡ ಮೆಣಸಿನಕಾಯಿ, ದಪ್ಪ ಮೆಣಸಿನಕಾಯಿ ಅಂತ ನಾವು ಏನ್ ಕರಿತೀವಿ, ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಅಂತ ನಾನು ನಿಮಗೆ ಹೇಳಿದೆ. ಅನದರ್ ಕೆಮಿಕಲ್ ಕಾಂಪೊನೆಂಟ್ ಕ್ವರ್ಸೆಟಿನ್ ಅಂತ ಕೆಮಿಕಲ್ ಕಾಂಪೊನೆಂಟ್ ಏನಿರುತ್ತೆ, ಇದು ದೀರ್ಘಕಾಲದ ಮಧುಮೇಹವನ್ನು ಕಮ್ಮಿ ಮಾಡಲು ಸಹಕಾರಿಯಾಗಿರುತ್ತೆ. ಇದನ್ನ ನೀವು ದೈನಂದಿನ ಆಹಾರ ಪದ್ಧತಿಲಿ ಅಳವಡಿಸ್ಕೊಂಡಿದ್ದಾಗಿಂದ ಇದರಲ್ಲಿ ಒಂದು ಮಧುಮೇಹವನ್ನು ಕೂಡ ಕಂಟ್ರೋಲ್ ಮಾಡ್ಬೋದು, ಹಾಗೆ ಉರಿಯೂತವಂತ ಸಮಸ್ಯೆಯನ್ನು ಕೂಡ ಹೋಗಲಾಡಿಸೋದು ಸಹಕಾರಿಯಾಗಿರುತ್ತೆ. ಹಾಗೆ ಅನದರ್ ಈ ಕೆಮಿಕಲ್ ಕಾಂಪೊನೆಂಟ್ ಇದರಲ್ಲಿ ಇರುತ್ತೆ. ಇದರಲ್ಲಿ saponinic acid and ferulic acid ಅಂತ ಏನ್ ಕಾಂಪೊನೆಂಟ್ ಇರುತ್ತೆ, ಇದು ನಮ್ಮ ದೇಹದ ಇನ್ಫ್ಲಮೇಷನ್ ಉರಿಯೂತನ್ನು ಕೂಡ ಕಮ್ಮಿ ಮಾಡಿಸುತ್ತೆ. ಅದರ ಜೊತೆಗೆ ನಮ್ಮ ಏಜ್ ಅಂದ್ರೆ ಏಜ್ನ ನಿಯಂತ್ರಣ ಇಟ್ಕೊಳಕ್ಕೆ, ನಮ್ಗೆ ಈಗ ತುಂಬಾ ಏಜ್ ಆಗದೆ ಇರೋ ತರ ನೋಡ್ಕೊಳಕ್ಕೆ ಆಂಟಿ ಏಜಿಂಗ್ ಪ್ರಾಪರ್ಟಿ ಅಂತಾನು ನಾವ್ ಏನ್ ಹೇಳ್ತೀವಿ, ಅದು ಕೂಡ ಇದು ಸಹಕಾರಿಯಾಗಲು ಹೆಲ್ಪ್ ಮಾಡ್ತಾ ಹೋಗುತ್ತೆ. ನಾವು ಈ ದೊಡ್ಡ ಮೆಣಸಿನಕಾಯಿ ಅಥವಾ ದಪ್ಪ ಮೆಣಸಿನಕಾಯಿನ ದೈನಂದಿನ ಆಹಾರ ಪದ್ಧತಿಯಲ್ಲಿ ಅಳವಡಿಕೆ ಮಾಡೋದ್ರಿಂದ ಇದು ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿನೂ ಕೂಡ ಹೊಂದಿದೆ. ಇದನ್ನು ಯಾವ ತರ ಸೇವನೆ ಮಾಡ್ಬೋದಪ್ಪ ಅಂತ ಅಂದ್ರೆ, ಇದು ನಾವು ಈಗ ಸ್ಟರ್ ಫ್ರೈಡ್ ವೆಜಿಟೇಬಲ್ಸ್ ಅಂತ ಹೇಳ್ತೀವಿ. ಸ್ವಲ್ಪ ತುಪ್ಪ ಹಾಕಿ ಬೆಣ್ಣೆ ಹಾಕಿ ಬೇಯಿಸ್ಬಿಟ್ಟು ನೀವು ಹಾಗೆ ಸೇವನೆ ಮಾಡಬಹುದು, ನಿಮ್ಮ ವೆಜಿಟೇಬಲ್ಸ್ ಅಲ್ಲಿ ಇನ್ಕ್ಲೂಡ್ ಮಾಡಬಹುದು, ಹಾಗೆ ನೀವು ಸಲಾಡ್ಸ್ ಅಲ್ಲಿ ಇನ್ಕ್ಲೂಡ್ ಮಾಡಬಹುದು, ಇಲ್ಲ ಯಾವ್ದಾದ್ರು ಒಂದು ಸ್ಟಫ್ಡ್ ವೆಜಿಟೇಬಲ್ಸ್ ಅಲ್ಲಾಗಿ ರೋಲ್ಸ್ ಅಲ್ಲಾಗ್ಲಿ ಇನ್ಕ್ಲೂಡ್ ಮಾಡಬಹುದು. ಈಗ ರೋಟಿ ಮಾಡ್ತಾ ಇದ್ರೆ, ಚಪಾತಿ ಮಾಡ್ತಾ ಇದ್ರೆ, ದೋಸೆ ಮಾಡಿದ್ರೆ ಅದನ್ನ ಸಣ್ಣದಾಗಿ ಕಟ್ ಮಾಡಿ ಗ್ರೇಟ್ ಮಾಡಿ ಕೂಡ ಇದನ್ನ ಹಾಕೊಂಡು ನೀವು ಸೇವನೆ ಮಾಡಬಹುದು. ಎಷ್ಟು ವರ್ಣರಂಜಿತ ತರಕಾರಿಗಳನ್ನ ಅಳವಡಿಕೆ ಮಾಡ್ತಿರೋ ಅವೆಲ್ಲದೂ ಕೂಡ ರೋಗ ನಿರೋಧಕ ಶಕ್ತಿನೂ ಕೂಡ ಹೆಚ್ಚಿಸಲಿ ಸಹಾಯ ಮಾಡ್ತಾ ಇರುತ್ತೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ಆಂಟಿ ಇನ್ಫ್ಲಮೇಟರಿ Super foods ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ಮತ್ತಷ್ಟು ಆಂಟಿ ಇನ್ಫ್ಲಮೇಟರಿ Super foods ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.